ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ನಾನೀಗ ಪ್ರಯಾಗ್ರಾಜ್ನ magha Mela ದ ಟೆಂಟ್ ಸಿಟಿಯಲ್ಲಿದ್ದೇನೆ. ನಿಮಗೆ ಈ ಕುಂಭಮೇಳಕ್ಕಾಗಿ ಆಗಲಿ ಅಥವಾ magha Mela ಕ್ಕಾಗಿ ಆಗಲಿ ಸರ್ಕಾರದಿಂದ ಯಾವ ರೀತಿಯ ಸೌಲಭ್ಯ ಹಾಗೂ ವ್ಯವಸ್ಥೆ ಇರ್ತದೆ ಅನ್ನೋದನ್ನ ತೋರಿಸ್ತೀನಿ, ಬನ್ನಿ. ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಕಾಣಿಸ್ತಾ ಇರೋದೆಲ್ಲ ಕುಂಭಮೇಳಕ್ಕಾಗಿ ತಯಾರಿಸಿದ ಒಂದು ಟೆಂಟ್ ಸಿಟಿ. ಈ ಸಿಟಿಯ ವಿಸ್ತೀರ್ಣ ಎಷ್ಟಿದೆ ಅಂದ್ರೆ magha Mela ಕ್ಕೆ ಹತ್ತು ಕಿಲೋಮೀಟರ್ ಉದ್ದ, ಹತ್ತು ಕಿಲೋಮೀಟರ್ ಅಗಲ, ಅರ್ಧ ಕುಂಭಮೇಳಕ್ಕೆ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಕಿಲೋಮೀಟರ್ಗಳ ಸುತ್ತಳತೆಯ. ಅಷ್ಟೇ ಅಲ್ಲದೆ ಕುಂಭಮೇಳಕ್ಕೆ ಮೂವತ್ತೈದು ಕಿಲೋಮೀಟರ್ ಉದ್ದ ಅಗಲಗಳಷ್ಟು ದೊಡ್ಡ ಒಂದು ಬೃಹತ್ ಸಿಟಿಯನ್ನೇ ನಿರ್ಮಾಣ ಮಾಡ್ತಾರೆ.
ನೋಡಿ, ಈ magha Mela ಅಥವಾ kumbha Mela ಇದು ಎಲ್ಲದಕ್ಕೂ ಕಣ್ಣು ಹಾಯಿಸಿದಷ್ಟು ದೂರದವರೆಗೂ ಈ ವಿಶಾಲವಾದ ಬೃಹತ್ ಟೆಂಟ್ ಸಿಟಿಯನ್ನು ನಿರ್ಮಿಸಿರುತ್ತಾರೆ.
ಈ ಸಿಟಿಗೆ ರಸ್ತೆಗಳನ್ನ ಮಾಡಬೇಕು. ಈ ರಸ್ತೆಗಳನ್ನ ಹೇಗೆ ಮಾಡಿರ್ತಾರೆ ನೋಡಿ, ಇಲ್ಲಿ ತೋರಿಸ್ತೇನೆ ನಿಮಗೆ. ಈ ರಸ್ತೆಗಳನ್ನ ಕಬ್ಬಿಣದ ಶೀಟ್ಗಳನ್ನು ಹಾಕಿ ರಸ್ತೆಗಳನ್ನ ಮಾಡ್ತಾರೆ. ಅಷ್ಟೇ ಅಲ್ಲದೆ ವಿದ್ಯುತ್ ಕಂಬಗಳನ್ನ ನಿಲ್ಲಿಸ್ತಾರೆ, ವಿದ್ಯುತ್ ದೀಪಗಳನ್ನ ಹಾಗೂ ಬೀದಿ ದೀಪಗಳನ್ನ ಅಳವಡಿಸ್ತಾರೆ. ಇಲ್ಲಿ ಗಂಗಾ ನದಿಯು ರಭಸದಿಂದ ಹರಿಯುತ್ತಿರುವುದರಿಂದ ತಾತ್ಕಾಲಿಕವಾಗಿ ಸೇತುವೆಗಳನ್ನ ನಿರ್ಮಿಸಿದ್ದಾರೆ. ಇದು ನೋಡಿ, ಇದು ತಾತ್ಕಾಲಿಕ ಸೇತುವೆ.
ಸುಮಾರು ಹತ್ತರಿಂದ ಇಪ್ಪತ್ತು ಕಡೆ ಇಂಥ ತಾತ್ಕಾಲಿಕ ಸೇತುವೆಗಳನ್ನು ನಿರ್ಮಾಣ ಮಾಡಿರ್ತಾರೆ.
ನೋಡಿ, ಇದೇ ಪವಿತ್ರವಾದ ಗಂಗಾ ನದಿ. ಈ ಗಂಗಾ ನದಿಯ ಮಧ್ಯದಲ್ಲಿ magha Mela ಕ್ಕಾಗಿ ಆ ಬೃಹತ್ ಟೆಂಟ್ಗಳನ್ನ ಹಾಗೂ ಆ ಬಂದ ಸಾಧು ಸಂತರಿಗೆ ಉಳಿದುಕೊಳ್ಳುವ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಈ ಮೇಳಗಳು ಸಂಪನ್ನವಾದ ತಕ್ಷಣನೇ ಮಳೆಗಾಲ ಪ್ರಾರಂಭವಾಗುತ್ತೆ. ಆ ಮಳೆಗಾಲದಲ್ಲಿ ಇವೆಲ್ಲವನ್ನು ತಗೊಂಡು ಹೋಗ್ತಾರೆ. ಇವೆಲ್ಲವನ್ನು ತಗೊಂಡು ಹೋಗಿ ಒಂದು ಸರ್ಕಾರಿ ಸ್ಥಳದಲ್ಲಿ ಇಡ್ತಾರೆ. ಯಾಕಂದ್ರೆ ಇಲ್ಲಿ ಈ ಲೈಟಿನ ಕಂಬದ ಎತ್ತರದಷ್ಟು ನೋಡಿ, ತೋರಿಸ್ತಾ ಇದ್ದೀನಿ ನಿಮ್ಗೆ, ಈ ಲೈಟಿನ ಕಂಬದ ಎತ್ತರದವರೆಗೂ ಗಂಗಾ ನದಿ ಉಕ್ಕಿ ಹರಿಯುತ್ತಾಳೆ. ಅವಾಗ ಇದೆಲ್ಲ ಜಾಗ ಇದೆಲ್ಲ ಜಾಗ ನೀರಿನಿಂದ ಆವೃತವಾಗಿರ್ತದೆ. ಅಷ್ಟೇ ಅಲ್ಲದೆ ಕೆಸರಿನಿಂದ, ಈ ಮೆಕ್ಕಲು ಮಣ್ಣಿನಿಂದ ಆವೃತವಾಗಿರುತ್ತದೆ. ಈ ಮೆಕ್ಕಲು ಮಣ್ಣನ್ನ ಅಥವಾ ಕೆಸರನ್ನ ಪುನಃ ಕುಂಭಮೇಳದ ಅಥವಾ magha Mela ದ ತಯಾರಿಗಾಗಿ ಬುಲ್ಡೋಜರ್ಗಳನ್ನ, ಜೆ ಸಿ ಬಿಗಳನ್ನ ಹಾಕಿ ಎಲ್ಲ ಒಂದ್ಸಲ ಲೆವೆಲ್ ಮಾಡ್ತಾರೆ. ಆ ಲೆವೆಲ್ ಮಾಡಿದ ಮೇಲೆ ಈ ರಸ್ತೆಗಾಗಿ ಸ್ವಲ್ಪ ಎತ್ತರ ಮಾಡ್ತಾರೆ. ಇಲ್ಲಿ ನೋಡಿ, ತೋರಿಸ್ತಾ ಇದ್ದೀನಿ. ಅದಲ್ಲದೆ ಪ್ರತಿಯೊಬ್ಬ ಆ ಶಿಬಿರಾರ್ಥಿಗಳಿಗಾಗಿ ಒಂದು ನಾಲ್ಕು ಐದು ಗುಂಟೆಯ ಆಗುವಷ್ಟು ಖಾಲಿ ಜಾಗವನ್ನು ಅವರಿಗಾಗಿ ಅಳತೆ ಮಾಡಿ ಮೀಸಲಿಡ್ತಾರೆ. ಈ ಜಾಗವನ್ನ ಪಡಿಬೇಕು ಅಂತಂದ್ರೆ ಇಲ್ಲಿ ಒಂದು ಡೆಪಾಸಿಟ್ ಇಡಬೇಕಾಗತ್ತೆ ಹಾಗೂ ಪ್ರತಿ ವರ್ಷ ಅದರ ಹೆಚ್ಚುವರಿ ಖರ್ಚನ್ನು ಸಹ ಭರಿಸಬೇಕಾಗತ್ತೆ. ಹಾಗೇನೆ ದಿನದ ಇಪ್ಪತ್ನಾಲ್ಕು ಗಂಟೆಯು ಕುಡಿಯುವ ನೀರಿನ ವ್ಯವಸ್ಥೆ, ನಮಗೆ ಅತಿ ಅವಶ್ಯಕವಾದ ಶೌಚಾಲಯದ ಚರಂಡಿ ವ್ಯವಸ್ಥೆ. ಇದಲ್ಲದೆ ಇಲ್ಲಿ ನೋಡಿ ಸುಸಜ್ಜಿತವಾದ ಒಳಚರಂಡಿ ವ್ಯವಸ್ಥೆಯನ್ನ ಮಾಡಿರ್ತಾರೆ. ಪ್ರಾಧಿಕಾರದ ವತಿಯಿಂದ ಇಂಥ ಟೆಂಟ್ಗಳನ್ನ ಕೊಟ್ಟಿದ್ದಷ್ಟೇ ಅಲ್ಲದೆ ತಾತ್ಕಾಲಿಕವಾದ ಈ ಟಾಯ್ಲೆಟ್ ರೂಮ್ಗಳನ್ನು ಸಹ ಕಟ್ಟಿಸಿಕೊಟ್ಟಿರ್ತಾರೆ. ಈ ರೀತಿ ಅಡಿಗೆ ಮಾಡ್ಕೊಳ್ಳಿಕ್ಕೆ ಈ ರೀತಿ ಅಡಿಗೆ ಮಾಡ್ಕೊಳ್ಳಿಕ್ಕೆ ಇವರೇ ವ್ಯವಸ್ಥೆ ಮಾಡ್ಕೊಳ್ಬೇಕಾಗತ್ತದೆ. ಹಾಗೂ ಸುತ್ತಲೂ ಕಾಂಪೌಂಡನ್ನು ಸಹ ಶಿಬಿರಾರ್ಥಿಗಳೇ ಹಾಕೊಳ್ಬೇಕಾಗತ್ತೆ. ಈ ರೀತಿ ಇಷ್ಟೆಲ್ಲ ವ್ಯವಸ್ಥೆಯನ್ನ ಮಾಡೋದಲ್ಲದೆ ಈ ವ್ಯವಸ್ಥೆಯನ್ನ ಇವೆಲ್ಲ ಈ ಲೈಟಿನ ಕಂಬಗಳನ್ನ, ವೈರಿಂಗ್ಗಳನ್ನ, ಅಷ್ಟೇ ಅಲ್ಲದೆ ರಸ್ತೆಗೆ ಹಾಕಿದ ಈ ಶೀಟ್ಗಳನ್ನ ಮತ್ತೆ ಸುಸಜ್ಜಿತವಾಗಿ ಒಂದು ಸ್ಥಳದಲ್ಲಿ ತೆಗೆದುಕೊಂಡು ಹೋಗಿ ಇಡ್ತಾರೆ. ಇಷ್ಟು ಮಹತ್ತರವಾದ ಕೆಲಸವನ್ನ ಸರ್ಕಾರದವರು ಸರ್ಕಾರದ ವತಿಯಿಂದ ಮಾಡಿಕೊಡ್ತಾರೆ. ಅಷ್ಟೇ ಅಲ್ಲದೆ ಇಲ್ಲಿ ಟೆಂಟ್ಗಳನ್ನು ಸಹ ಈ ಸರ್ಕಾರದ ವತಿಯಿಂದನೇ ಟೆಂಟ್ಗಳನ್ನು ಕೊಡ್ತಾರೆ. ನಿಮ್ಗೆ ಎಷ್ಟು ಟೆಂಟ್ ಬೇಕಂತ ಮೊದಲೇ ಹೇಳಿದರೆ ಅಷ್ಟು ಟೆಂಟ್ಗಳನ್ನು ಕೊಡ್ತಾರೆ. ಹಾಲ್ ಟೆಂಟ್ಗಳನ್ನ ಕೊಡ್ತಾರೆ. ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ನಾವು ಅಂತಂದ್ರೆ ದೊಡ್ಡ ಬೃಹತ್ತಾದ ಒಂದು ಹಾಲನ್ನು, ಆ ಟೆಂಟ್ ಹಾಲನ್ನು ಸಹ ಕೊಡ್ತಾರೆ. ಇದೊಂದು ಬೃಹತ್ತಾದ ಕೆಲಸ. ಈ ಕೆಲಸ ಯಾಕಂದ್ರೆ ನಿಮ್ಗೆ ಇಲ್ಲಿ ಶೀಟ್ ತೋರಿಸ್ತಾ ಇದ್ದೇನೆ, ರಸ್ತೆಗಳ ನಿರ್ಮಾಣಕ್ಕೆ ಪ್ರತಿಯೊಂದಕ್ಕೂ ಈ ಶೀಟ್ಗಳನ್ನು ಉಪಯೋಗಿಸ್ತಾರೆ. ಇದು ಈ ಶೀಟ್ಗಳೇ ಸಾಧಾರಣ ಕೋಟಿಗಟ್ಟಲೆ ಶೀಟ್ ಇರ್ಬೋದು. ಅಷ್ಟೇ ಅಲ್ಲದೆ ಇದಕ್ಕೆ ಪ್ರತಿಯೊಂದು ಕಡೆನೂ ಈ ರೀತಿ ಬೋಲ್ಟ್ ಹಾಕಿ ಜಾಯಿಂಟ್ ಮಾಡಿರ್ತಾರೆ ಪ್ರತಿಯೊಂದು ಶೀಟನ್ನು. ಇಷ್ಟೆಲ್ಲ ಸುಸಜ್ಜಿತ ವ್ಯವಸ್ಥೆಯ ಮೇಲ್ವಿಚಾರಕರು ಅಂದ್ರೆ ಇದರ ಮುಖ್ಯ ಉಸ್ತುವಾರಿ ಯಾರು ಗೊತ್ತಾ? ಇದರ ಮುಖ್ಯ ಉಸ್ತುವಾರಿ ನಮ್ಮದೇ ಕರ್ನಾಟಕದವರು ಅಂತ ಹೇಳ್ಕೊಳ್ಳಿಕ್ಕೆ ನಮ್ಗೆ ಹೆಮ್ಮೆ ಅನಿಸ್ತದೆ. ಅಂತ ಮಹಾನ್ ವ್ಯಕ್ತಿಯನ್ನ ಮಾತಾಡ್ಸ್ಕೊಂಡು ಬರೋಣ ಬನ್ನಿ. ನಾನೀಗ ಪ್ರಯಾಗ್ರಾಜ್ನ ಮೇಲಾ ಅಥಾರಿಟಿ ಈ ಪ್ರಾಧಿಕಾರದ ಎದುರುಗಡೆ ಇದ್ದೇನೆ. ಇಲ್ಲಿನೇ ನಮ್ಮ ಕರ್ನಾಟಕದ ಉಸ್ತುವಾರಿ ಸರ್ ಇದ್ದಾರೆ. ಈಗ ನಾನು ಭೇಟಿಯಾಗಲಿಕ್ಕೆ ಹೋಗ್ತಾ ಇದ್ದಂಥ ಸರ್ ಹೆಸರು ವಿಜಯ್ ಕಿರಣ್ ಆನಂದ್ ಅಂತ, I A S officer, ನಮ್ಮ ಕನ್ನಡದವರು. ಈ ಉತ್ತರ ಪ್ರದೇಶದ ಕುಂಭ ಮೇಳಗಳ
ಮುಖ್ಯಾಧಿಕಾರಿಗಳು. ಅತ್ಯಂತ ಪ್ರಾಮಾಣಿಕರು, ಸಜ್ಜನರು ಆಗಿರುವ ಇವರು ಇಲ್ಲಿನ ಮುಖ್ಯಮಂತ್ರಿಯಾದ ಯೋಗಿ ಆದಿತ್ಯನಾಥ್ ಅವರಿಗೆ ಪರಮಾಪ್ತರೂ ಹೌದು.
ನೋಡಿ, ಇದು ಅವರ ಆಫೀಸು. ಇಲ್ಲಿ ಅವರನ್ನು ಭೇಟಿಯಾಗಲಿಕ್ಕೆ ಬಂದಂಥ ಗಣ್ಯ ವ್ಯಕ್ತಿಗಳು ಕೂತ್ಕೊಳ್ಳುವಂಥ ಸ್ಥಳ ಇದು. ಇವರೇ ನೋಡಿ ನಮ್ಮ ಕರ್ನಾಟಕದ ಹೆಮ್ಮೆಯ ಪುತ್ರ ಶ್ರೀ ವಿಜಯ್ ಕಿರಣ್ ಆನಂದ್ ಅವರು. ಈಗ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನ I A S officer ಆಗಿದ್ದು ಮೇಲಾಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಅತ್ಯಂತ ಅವಸರದಲ್ಲಿದ್ದರೂ ಸಹ ನನ್ನನ್ನು ಆತ್ಮೀಯವಾಗಿ ಬರಮಾಡಿಕೊಂಡರು ಹಾಗೂ ಎರಡು ನಿಮಿಷಗಳ ಕಾಲ ಮಾತನಾಡಿ ತಾವು ಕುಳಿತಲ್ಲಿಂದ ಎದ್ದು ಬಂದು ಒಂದು ಫೋಟೋ ಕ್ಲಿಕ್ಕಿಸಿಕೊಂಡರು. ಅತಿ ಮುಖ್ಯವಾದ ಮೀಟಿಂಗ್ನಲ್ಲಿರುವುದರಿಂದ ಕ್ಷಮಿಸಿ ಎಂದೂ ಸಹ ಕೇಳಿಕೊಂಡರು. ಅಂತಹ ಮಹಾನ್ ವ್ಯಕ್ತಿಯನ್ನು ಭೇಟಿಯಾಗಿದ್ದು ನನ್ನ ಭಾಗ್ಯ ಎಂದು ಭಾವಿಸುತ್ತಿದ್ದೇನೆ. ನಿಷ್ಠಾವಂತ ಅಧಿಕಾರಿಯಾಗಿರುವ ಇವರಿಗೆ ಆ ಭಗವಂತನು ಇನ್ನೂ ಹೆಚ್ಚಿನ ಸೇವೆಯನ್ನು ನೀಡುವಂಥ ಭಾಗ್ಯವನ್ನು ಕರುಣಿಸಲಿ ಎಂದು ಆ ಭಗವಂತನಲ್ಲಿ ಬೇಡಿಕೊಳ್ಳುತ್ತಿದ್ದೇನೆ. ನಮಸ್ಕಾರಗಳು.